BCCI ಖಡಕ್ ಸೂಚನೆ: ವಿಶ್ವ ಕ್ರಿಕೆಟ್ನ ಐಕಾನಿಕ್ ಕೊಹ್ಲಿಗೂ ಟೈಮ್ ಫಿಕ್ಸ್. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ವಿರಾಟ್ ಕರಿಯರ್ ಅಂತ್ಯಕ್ಕೆ BCCI ಡೆಡ್ಲೈನ್. ಆರು ತಿಂಗಳಲ್ಲಿ ಕಂಪ್ಲೀಟ್ ಬದಲಾಗುತ್ತಿದೆ ಟೀಮ್ ಇಂಡಿಯಾ. ಹೊಸ ತಂಡದೊಂದಿಗೆ ಇಂಗ್ಲೆಂಡ್ ಪ್ರವಾಸಕ್ಕೆ ಪ್ರಯಾಣ. ಒಳ್ಳೆಯದಾಗಲಿ ಕೆಟ್ಟದಾಗಲಿ ಎಲ್ಲಕ್ಕೂ ಅಂತ್ಯ ಇದ್ದೇ ಇರುತ್ತೆ. ಇದೀಗ ಇಂಡಿಯನ್ ಕ್ರಿಕೆಟ್ನ ಐಕಾನಿಕ್ ಚಾಪ್ಟರ್ ಕೊಹ್ಲಿಯ ಅಂತ್ಯಕ್ಕೆ ಟೈಮ್ ಫಿಕ್ಸ್ ಆಗಿದೆ. Ashwin good bye just trailer ಅಂತಿರುವ BCCI, Abhi picture Abhi ಬಾಕಿ ಹೈ ಅನ್ನೋ ಸಂದೇಶ ರವಾನಿಸಿದ್ದಾರಂತೆ. ಸೂರ್ಯೋದಯ ಸೂರ್ಯಾಸ್ತ ಇದು ಪ್ರಕೃತಿ ನಿಯಮ. ಕ್ರಿಕೆಟ್ನಲ್ಲೂ ಅಷ್ಟೇ. ವಿಶ್ವ ಕ್ರಿಕೆಟನ್ನಾಳಿದವರು ಕೆಳಗಿಳಿಯಬೇಕು. ಇದಕ್ಕೆ sachhin tendolkar, ಸೌರವ್ ಗಂಗೂಲಿ, ರಾಹುಲ್ ದ್ರಾವಿಡ್, ಎಂಎಸ್ ಧೋನಿಯರಂಥ ದಂತಕಥೆಗಳು ಹೊರತಾಗಿಲ್ಲ. ಇದೀಗ ಇಂಥದ್ದೇ ಹಾದಿಯಲ್ಲಿ ಟೀಮ್ ಇಂಡಿಯಾದ ದಿಗ್ಗಜ ಹೆಜ್ಜೆ ಹಾಕಿದ್ದಾರೆ. ಸಾಲು ಸಾಲು ಆಟಗಾರರ ರಿಟೈರ್ಮೆಂಟ್ ವೇದಿಕೆ ರೆಡಿಯಾಗಿದೆ. ಅಶ್ವಿನ್ ಗುಡ್ ಬೈ ಟ್ರೈಲರ್ ಅಷ್ಟೇ. ಟೀಮ್ ಇಂಡಿಯಾದಲ್ಲಿ ಲೆಜೆಂಡರಿ ಸ್ಪಿನ್ನರ್ ಅಶ್ವಿನ್ ಗುಡ್ ಬೈ ಹೇಳಿದ್ದಾರೆ. ಇದು ಜಸ್ಟ್ ಟ್ರೈಲರ್ ಅಷ್ಟೇ. ಅಸಲಿ ಗುಡ್ ಬೈ ಸೀರೀಸ್ ಶುರುವಾಗಲಿದೆ. ವಿಶ್ವ ಕ್ರಿಕೆಟ್ನ ಐಕಾನಿಕ್ ಚಾಪ್ಟರ್ ವಿರಾಟ್ ಕೊಹ್ಲಿಯ ಅಂತ್ಯಕ್ಕೆ ಟೈಮ್ ಕೂಡ ಫಿಕ್ಸ್ ಆಗಿದೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ರನ್ ಗಳಿಸಲು ಪರದಾಡ್ತಿರುವ ವಿರಾಟ್ ಆಸ್ಟ್ರೇಲಿಯಾದಲ್ಲೂ ಫೇಲ್ಯೂರ್ ಆಗಿದ್ದಾರೆ. ಇದು ಸಹಜವಾಗಿಯೇ ವಿರಾಟ್ ಟೆಸ್ಟ್ ಕರಿಯರ್ ಬಗ್ಗೆ ಪ್ರಶ್ನೆ ಹುಟ್ಟಿಸಿದೆ. ವಿರಾಟ್ ಟೆಸ್ಟ್ನಿಂದ ಪಕ್ಕಕ್ಕೆ ಸರಿಯಲು ಡೆಡ್ಲೈನ್ ಕೂಡ ನೀಡುವಂತೆ ಮಾಡಿದೆ. ಇಂಗ್ಲೆಂಡ್ ಸರಣಿಗೂ ಮುನ್ನವೇ ಕ್ರಿಕೆಟ್ಗೆ ಗುಡ್ ಬೈ. ಟಿ-ಟ್ವೆಂಟಿಯಿಂದ ದೂರ ಉಳಿದಿರುವ ವಿರಾಟ್, ಟೆಸ್ಟ್ ಫಾರ್ಮ್ಯಾಟ್ಗೆ ಗುಡ್ ಬೈ ಹೇಳುವ ಸಮಯ ಬಂದಾಗಿದೆ. ವಿರಾಟ್ ಫಾರ್ಮ್ ಸಮಸ್ಯೆ ಬಗ್ಗೆ ಅಸಮಾಧಾನಗೊಂಡಿರುವ BCCI ಬಿಗ್ಬಾಸ್ಗಳು ಟೆಸ್ಟ್ ಕ್ರಿಕೆಟ್ ಬಗ್ಗೆ ಟೆಸ್ಟ್ ಕ್ರಿಕೆಟ್ ಬಗ್ಗೆ ಯೋಚಿಸುವ ಸಲಹೆ ನೀಡಿದೆ. ಮುಂದಿನ ಇಂಗ್ಲೆಂಡ್ ಟೆಸ್ಟ್ ಪ್ರವಾಸಕ್ಕೂ ಮುನ್ನ ಒಂದು ತೀರ್ಮಾನಕ್ಕೆ ಬರಲು ಸೂಚಿಸಿದೆ. ಹೀಗಾಗಿ ಇಂಗ್ಲೆಂಡ್ ಟೆಸ್ಟ್ ಸರಣಿಯ ಮುನ್ನವೇ ವಿರಾಟ್ ಟೆಸ್ಟ್ಗೆ ಗುಡ್ ಬೈ ಹೇಳೋ ಚಾನ್ಸ್ ದಟ್ಟವಾಗಿದೆ. ವಿರಾಟ್ ಕೊಹ್ಲಿ ಮಾತ್ರವಲ್ಲ, ರೋಹಿತ್ ಶರ್ಮಾ, ರವೀಂದ್ರ ಜಡೇಜಾರ ಸಹಿತ ಟೆಸ್ಟ್ನಿಂದ ದೂರ ಉಳಿದಿರುವ ಚೇತೇಶ್ವರ್ ಪೂಜಾರ, ಅಜಿಂಕ್ಯ ರಹಾನೆ, ಇಶಾಂತ್ ಶರ್ಮಾ, ಭುವನೇಶ್ವರ್ ಕುಮಾರ್ ಸಹಿತ ಅಶ್ವಿನ್ ಹಾದಿಯನ್ನೇ ಫಾಲೋ ಮಾಡಬೇಕಾಗಿದೆ. ಇದಕ್ಕೆ ಕಾರಣ BCCI ಆ್ಯಂಡ್ ಟೀಮ್ ಮ್ಯಾನೇಜ್ಮೆಂಟ್ನ ಭವಿಷ್ಯದ ಯೋಜನೆಗಳು ಆಗಿವೆ. ಹೀಗಾಗಿ ಮೂವತ್ತೈದರ ಆಟಗಾರರು ತೆರೆಮರೆಗೆ ಸರಿಯಬೇಕಿದೆ. ಆರು ತಿಂಗಳಲ್ಲಿ ಕಂಪ್ಲೀಟ್ ಬದಲಾವಣೆ. ಮುಂದಿನ ಆರು ತಿಂಗಳಲ್ಲಿ ಟೀಮ್ ಇಂಡಿಯಾ ಕಂಪ್ಲೀಟ್ ಬದಲಾಗಲಿದೆ. ಈಗಾಗಲೇ ಸೀನಿಯರ್ ಆಟಗಾರರಿಗೆ ನಿಮ್ಮ ದಾರಿ ನೋಡಿಕೊಳ್ಳುವಂತೆ ಸೂಚಿಸಿರುವ ಮ್ಯಾನೇಜ್ಮೆಂಟ್, ಮುಂದಿನ ಐದಾರು ವರ್ಷಕ್ಕೆ ಭವಿಷ್ಯದ ತಂಡ ಕಟ್ಟಲು ಪ್ಲಾನ್ ಮಾಡಿದೆ. ಈ ನಿಟ್ಟಿನಲ್ಲೇ ಯುವ ಆಟಗಾರರಿಗೆ ಅವಕಾಶ ನೀಡ್ತಿರುವ ಮ್ಯಾನೇಜ್ಮೆಂಟ್, ಜೂನ್ನಲ್ಲಿ ನಡೆಯಲಿರುವ ಇಂಗ್ಲೆಂಡ್ ಎದುರಿನ ಟೆಸ್ಟ್ ಸರಣಿಗೆ ಹೊಸ ತಂಡದ ಜೊತೆ ಪ್ರಯಾಣ ಬೆಳೆಸುವ ಲೆಕ್ಕಾಚಾರದಲ್ಲಿದೆ. ಭವಿಷ್ಯದ ತಂಡದ ಕಟ್ಟುವ ಚಿಂತನೆಯಲ್ಲಿರುವ ಟೀಮ್ ಮ್ಯಾನೇಜ್ಮೆಂಟ್, ಟೆಸ್ಟ್ ತಂಡದ ಸರ್ಜರಿಗೆ ಕೈ ಹಾಕಿದೆ. ಈ ಮೆಗಾ ಆಪರೇಷನ್ನಲ್ಲಿ ಬಿಸಿಸಿಐನ ಬಿಗ್ಬಾಸ್ಗಳು ಪರ್ಯಾಯ ಆಟಗಾರನ ತಂದು ನಿಲ್ಲಿಸುವಲ್ಲಿ ಯಶಸ್ವಿ ಆಗ್ತಾರಾ ಕಾದು ನೋಡಬೇಕಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.